ಟೋಟಲ್ 3000 ಕೊಡಬೇಕು, 2500 ಮಾತ್ರ ಕೊಟ್ಟವ್ರೆ. ನಾನು ಇವಾಗ ಗಾಡಿಗೆ ಐಟಮ್ ವಾಪಸ್ ಹಾಕ್ತಾಯಿದ್ದೀನಿ. ಲಿಯೇ ಬೋಲೋ.
वो क्या बोल रहा है, अभी तुरंत पैसा डाल दिया ऐसा बोल रहा है।
ಹಾಂ,
बोल रहा है अभी तुरंत पैसा डाल दिया ऐसा बोल रहा है।
ಆಯ್ತು ಆಯ್ತು ಆಯ್ತು, ನಾನು ಇಲ್ಲಿ ಐಟಮ್ ಹಾಕ್ಕೊಂಡಿದ್ದೀನಿ ಗಾಡಿಗೆ ರಿಟರ್ನು. ನನಗೆ ಆ ಪೇಮೆಂಟ್ ಕೊಟ್ಟಾದ್ಮೇಲೆ ನನಗೆ ಇಲ್ಲಿ ಕೊಟ್ಬಿಟ್ಟು ಹೋಗ್ತೀನಿ, ಅವ್ರಿಗೆ ಹೇಳಿ ಫೋನ್. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇಷ್ಟು ದಿವಸ ನಾನು ಬಾಡಿಗೆನ ಸೆಲೆಕ್ಷನ್ ಡ್ಯೂಟಿ ಹೊಡಿತಾ ಇದ್ದೆ. ಆದರೆ ಕೆಲವರು ಹೇಳಿದ್ರು ನಿನಗೆ ಸೆಲೆಕ್ಷನ್ ಡ್ಯೂಟಿ ಹೊಡೆಯೋದ್ಕಿಂತ ಬಂದಿದ್ದೆಲ್ಲ ಎತ್ಕೊಂಡು ಮಾಡು, ಇನ್ನೂ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ಪೋರ್ಟರಲ್ಲಿ ಅಂತ. ನೋಡೋಣ, ಇವತ್ತು ಅದೇ ಥರ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದನ್ನೆಲ್ಲ ಎತ್ಕೊಂಡು ಮಾಡ್ತೀನಿ. ಯಾವ್ದು ಬಂದರೂ ಬಿಡಲ್ಲ. ಅಂದರೆ ಸಣ್ಣ ಪುಟ್ಟದ 600, 700, 1000 ಎಲ್ಲಿಗಾದರೂ ಬರಲಿ ಎತ್ಕೊಂಡು ಮಾಡ್ತೀನಿ ಸಂಜೆವರೆಗೂ. ನೋಡೋಣ ಇವತ್ತು ಎಷ್ಟು ಸಂಪಾದನೆ ಮಾಡ್ತೀನಿ ಏನು ಅಂತ. ಈಗಾಗಲೇ ಒಂದು ಬಾಡಿಗೆ ಎತ್ತಿದ್ದೀನಿ ಕುಂಬಳಗೂಡಿಗೆ. ನೋಡಿ ಹಿಂದೆಗಡೆ ಕಾಣಿಸ್ತಾ ಇದೆಯಲ್ಲ ಇದೆಲ್ಲ, ಇದನ್ನು ಸೆಂಟರಿಂಗ್ ಜಾಕ್ ಅಂತಾರೆ. ನೀವು ನೋಡಿರ್ಬೋದು ಅಪಾರ್ಟ್ಮೆಂಟ್ಗಳು ಕಟ್ಟೋದಕ್ಕೆಲ್ಲ ಔಟ್ಸೈಡಲ್ಲಿ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟ್ ಇವನ್ನ ಹಾಕೊಬೋದು. ಬಂಬುಗಳಿಗಿಂತ ಇವು ಸ್ಟ್ರಾಂಗಾಗಿರ್ತವೆ, ಅದಕ್ಕೋಸ್ಕರ ಇದನ್ನು ಅವರು ಹಾಕ್ತಾರೆ. ಸಿಕ್ಕಾಪಟ್ಟೆ ವೆಯ್ಟನ್ನ ತಡೆಯೋ ಒಂದು ಕೆಪಾಸಿಟಿ ಇವಕ್ಕಿರುತ್ತೆ. ಇವಾಗ ಅದನ್ನೇ ಲೋಡ್ ಮಾಡ್ತಾವ್ರೆ. ನನ್ನ ಗಾಡಿ ಇಲ್ಲಿ ಹಾಕಿದ್ದೀನಿ. ಸುಮಾರು ಒಂದು 9 ಅಡಿ 9.5 ಅಡಿ ಇದೆ ಉದ್ದ. ನನ್ನ ಗಾಡಿ 10 ಅಡಿ ಬರುತ್ತೆ. ಒಂದು ಚೂರು ಗ್ಯಾಪು ಅಷ್ಟೇ, ಕರೆಕ್ಟಾಗಿ ಆಗ್ತಾಯಿದೆ ನನ್ನ ಗಾಡಿಗೆ. ಬನ್ನಿ ಇವತ್ತು ನೋಡೋಣ, ಬಂದಿದ್ದೆಲ್ಲ ಎತ್ಕೊಂಡು ಮಾಡ್ತೀನಿ. ಡೈಲಿ 2 ಡ್ಯೂಟಿ ಮಾಡ್ತಾಯಿದ್ದೆ, ಅಂದರೆ ಸೆಲೆಕ್ಷನ್ನು ಸ್ವಲ್ಪ ಹಿಂಗೆ ಹೋಗಿ ಹಿಂಗೆ ಬರೋ ಥರ ಆ ಥರ ನೋಡ್ತಾಯಿದ್ದೆ. 2 ಡ್ಯೂಟಿ ಮಾಡ್ತಾಯಿದ್ದೆ, ಇವತ್ತು 4 ಮಾಡ್ತೀನ ನೋಡೋಣ. ಇವಾಗ ಟೈಮ್ ಎಷ್ಟಾಗೈತೆ ಅಂದರೆ 11 ಗಂಟೆ ಆಗೈತೆ ಸದ್ಯಕ್ಕೆ. ಸ್ವಲ್ಪ ಜನ ಹೊಸಬ್ರು ಏನು ಮಾಡ್ತಾವ್ರೆ ಅಂದರೆ, ಹಣ ಪೋರ್ಟರ್ ನಂಬರ್ ಕೊಡಿ ಅಂತ ಕೇಳ್ತಾವ್ರೆ. ನೋಡಿ, ಪೋರ್ಟರ್ ಅವ್ರದ್ದು ನಂಬರು ಯಾರಿಗೂ ಯಾರು ಫೋನ್ ಮಾಡಿದ್ರು ಹೋಗಲ್ಲ. ಇವಾಗ ನಾನೇ ಅಷ್ಟೇ, ನಾನು ಕಂಪ್ನಿನಲ್ಲಿ ಅಟ್ಯಾಚ್ ಮಾಡಿದ್ದೀನಿ, ಪೋರ್ಟರಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ನಾನು ಫೋನ್ ಮಾಡಿದ್ರೂ ಸಹ ಅವ್ರಿಗೆ ಫೋನ್ ಹೋಗಲ್ಲ. ಮೊದಲೆಲ್ಲ ಹೋಗ್ತಾಯಿತ್ತು, ಬಟ್ ಇವಾಗ ಯಾವ ಥರ ಅಂದರೆ ಅವ್ರಿಗೆ ಫೋನ್ ಹೋಗಲ್ಲ. ಅವ್ರಿಗೆ ನಾವು ಡ್ಯೂಟಿಲಿದ್ದಾಗ ಮಾತ್ರ ಅದು ಮೆಸೇಜ್ ಮುಖಾಂತರ ಅವ್ರಿಗೆ ಒಂದು ಕಳಿಸಿದ್ರೆ, ಅಂದರೆ ಮೆಸೇಜ್ ಮುಖಾಂತರ ಅಂದರೆ ನಾವು ಟೈಪ್ ಮಾಡೋಂಗೂ ಇಲ್ಲ, ಇದರಲ್ಲೇ ಕೊಟ್ಬಿಟ್ಟವ್ರೆ. ಅದನ್ನು ಕ್ಲಿಕ್ ಮಾಡಿದ್ರೆ ಅವರೇ ಫೋನ್ ಮಾಡ್ತಾರೆ. ಅದು ಆರ್ಡ್ರಲ್ಲಿ ಇದ್ದಾಗ ಮಾಡಲ್ಲ, ಟ್ರಿಪ್ ಎಂಡ್ ಆದಮೇಲೆ ಮಾಡೋದವರು. ಏನೇ ಪ್ರಾಬ್ಲಮ್ ಇದ್ರೂ ನೀವು ಅಕಸ್ಮಾತ್ ಮಾಡಿದ್ರೂ ಇವಾಗ ಸರಿ ಟ್ರಿಪ್ ಎಂಡ್ ಆದಮೇಲೆ ಕಾಲ್ ಮಾಡಿ, ಕಾಲ್ ಬ್ಯಾಕ್ ಮಾಡಿ ಅಂತ ಹೇಳ್ತಾರೆ. ತೋರಿಸ್ತೀನಿ ಯಾವ ಥರ ಅವ್ರಿಗೆ, ಅವ್ರು ನಮಗೆ ಫೋನ್ ಮಾಡೋ ಥರ. ನಾವಂತೂ ಮಾಡೋಕ್ಕಾಗಲ್ಲ. ನಾವು ಇಲ್ಲಿ ಮೆಸೇಜಲ್ಲಿ ಅವ್ರೇನು ಕೊಟ್ಟಿದ್ದಾರೋ ಇಲ್ಲಿ ಅದನ್ನು ಕ್ಲಿಕ್ ಮಾಡಿದ್ರೆ ಅವರೇ ನಮಗೆ ಫೋನ್ ಮಾಡ್ತಾರೆ. ತೋರಿಸ್ತೀನಿ ಯಾವ ಥರ ಅಂತ. ನೋಡಿ, ಇವಾಗ ಆ್ಯಪ್ ಈ ಥರ ಇದೆ ನಂದು. ಇಲ್ಲಿ ಪೋರ್ಟರ್ ಸಹಾಯ ಅಂತ ಇದೆಯಲ್ಲ, ಇದ್ರ ಮೇಲೆ ಹಿಂಗೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಒಂದು ಚಾರ್ಟ್ ಪ್ರಾರಂಭಿಸಿ ಅಂತ ಐತೆ ನೋಡಿ. ಕ್ಲಿಯರಾಗಿ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಚಾರ್ಟ್ ಪ್ರಾರಂಭಿಸಿ ಇದ್ರ ಮೇಲೆ ಹಿಂಗೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ಥರ ಪ್ರಾಬ್ಲಮ್ಗಳು ಬರುತ್ತೆ. ಮೊದಲನೇದೇನು ಆರ್ಡರ್ ಕ್ಯಾನ್ಸಲೇಷನ್, ಆಮೇಲೆ ಈ ಆರ್ಡರ್ಗೆ ಹೆಚ್ಚಿನ ವಿದಾಯ ಆಗುತ್ತೆ, ಅಪ್ಲಿಕೇಶನ್ ಸಂಬಂಧಿತ ಸಮಸ್ಯೆ, ಬೇರೆ ಏನಾದರೂ ಸಹಾಯ ಬೇಕು, ಈ ಥರ ಎಲ್ಲ ಕೊಟ್ಟಿದ್ದಾರೆ. ನೀವು ಅವ್ರು ನಮಗೆ ಫೋನ್ ಮಾಡಬೇಕು ಅಂದರೆ ಬೇರೆ ಸಮಸ್ಯೆಗಳಿಗೆ ಸಹಾಯ ಬೇಕು ಅಂತ ಹಿಂಗೆ ಹಾಕಿದ್ರೆ, ಆಮೇಲೆ ಅದರಲ್ಲಿ ನನ್ನ ಕಾರಣ ಪಟ್ಟಿ ಮಾಡಲಾಗಿಲ್ಲ ಅಂತಂದರೆ ಈಸಿಯಾಗಿ ಫೋನ್ ಅವರಿಂದ ಬರಲ್ಲ. ನಾನು ಆರ್ಡರ್ಗೆ ಸಂಬಂಧಿಸಿದ ಪ್ರಶ್ನೆಯನ್ನು ಹೊಂದಿದ್ದೇನೆ ಅಂತ ಹಿಂಗೆ ಹಾಕಿದ್ರೆ ನೋಡಿ, ಈಗಾಗಲೇ ಲೈವ್ನ ಆರ್ಡರ್ನಲ್ಲಿದ್ದೀರಿ. ಈ ಆರ್ಡರ್ಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ದಯವಿಟ್ಟು ನಿಮ್ಮ ಲೈವ್ ಟ್ರಿಪ್ ಪೂರ್ಣಗೊಂಡ ನಂತರ ನಮ್ಮ ಚಾಟ್ ಬೆಂಬಲದ ಕಾಲ್ ಬ್ಯಾಕ್ ವಿನಂತಿಯನ್ನು ಪ್ರಾರಂಭಿಸಿ. ಇದರ ಆರ್ಡ್ರಲ್ಲಿದ್ದಾಗ ಆಗಲ್ಲ, ಟ್ರಿಪ್ ಎಂಡ್ ಮಾಡಿದ್ಮೇಲೆ ಕಾಲ್ ಮಾಡಿ ಅಂತ ಅವ್ರು ಹಾಕ್ತಾರೆ. ಫೋನ್ ಮಾಡಿದ್ರೆ ಅವ್ರಿಗೆ ಹೋಗಲ್ಲ ಈಸಿಯಾಗಿ. ಈ ಥರ ಆರ್ಡ್ರಲ್ಲಿದ್ದಾಗ ಮೆಸೇಜಲ್ಲೇ ಅವ್ರಿಗೆ ಕಳಿಸ್ಬೇಕು. ಆಮೇಲೆ ಆರ್ಡರ್ ಕ್ಯಾನ್ಸಲ್ ಆದಮೇಲೆ ಯಾವ ರೀತಿ ನಿಮಗೆ ಮೆಸೇಜ್ ಬರುತ್ತೆ, ಎಲ್ಲಿ ಚೆಕ್ ಮಾಡೋದು ಅಂತ ಕೇಳಿದ್ರಿ. ಏನಿಲ್ಲ, ಆರ್ಡ್ರ್ ಕ್ಯಾನ್ಸಲ್ ಆದಮೇಲೂ ಅಷ್ಟೇ, ಅಲ್ಲೇ ಮೆಸೇಜ್ಗೆ ಹೋಗ್ಬಿಟ್ಟು ಆ ಪೋರ್ಟರ್ ಸಹಾಯ ಅಂತ ಹೊಡೆದ್ರೆ ಅಲ್ಲಿ ಆರ್ಡರ್ ಕ್ಯಾನ್ಸಲೇಷನ್ ಸ್ಥಿತಿ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏನು ರೀಸನ್ ಆಗಿದೆ ಅಂತ ಅಲ್ಲೇ ಬಂದ್ಬಿಡುತ್ತೆ ಅಷ್ಟೇ. ಈ ಪೋರ್ಟರಲ್ಲಿ ಕೆಲಸ ಮಾಡೋರಿಗೆ ಯಾರಿಗೂ ಪೋರ್ಟರ್ ಅವನು ID card ಕೊಟ್ಟಿಲ್ಲ. ಯಾರಾದರೂ ಕೇಳಿದ್ರೆ ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಅವರು ಆ್ಯಪ್ ಓಪನ್ ಮಾಡಿ, ನೋಡಪ್ಪ ನಾನು ಪೋರ್ಟ್ರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನೋಡು ಡ್ಯೂಟಿ ಮಾಡಿದ್ದೀನಿ, ಇಷ್ಟೆಲ್ಲ ಡ್ಯೂಟಿ ಮಾಡಿದ್ದೀನಿ ಅಂದ್ಬಿಟ್ಟು ಹಿಂಗೆ ಆ್ಯಪ್ ಓಪನ್ ಮಾಡಿ ಫೋನಲ್ಲಿ ತೋರಿಸ್ಬೇಕು. ಅವನು ಒಂದು ಗುರುತಿನ ಚೀಟಿ ಅಂತ ನಮಗೆ ಕೊಟ್ಟಿಲ್ಲ. ಅಕಸ್ಮಾತ್ ಸರ್ಕಾರದಿಂದ ಯಾವುದಾದ್ರೂ ಒಂದು ಯೋಜನೆಗಳು ಬಿಟ್ಟರೆ, ಡ್ರೈವರ್ಗಳಿಗೆ ಆನ್ಲೈನಲ್ಲಿ ಈ ಥರ ಕೆಲಸ ಮಾಡ್ತಾ ಇರೋರಿಗೆ ಅಂತ ಯೋಜನೆಗಳು ಬಿಟ್ಟರೆ, ಅಲ್ಲಿ ನಾವು ಅಪ್ಲೈ ಮಾಡೋದಕ್ಕೆ ನಾವು ಇಂಥ ಕಡೆ ಕೆಲಸ ಮಾಡ್ತಾಯಿದ್ದೀವಿ, ಇಂಥ ಕಂಪ್ನಿ ಕಡೆ ಕೆಲಸ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಾ ಅಂದ್ಬಿಟ್ಟು ಅಲ್ಲಿದ್ದು ಒಂದು ಗುರುತಿನ ಚೀಟಿ ಕೇಳ್ತಾರೆ. ಈಗಾಗಲೇ ಒಂದು ಕರ್ನಾಟಕ ಸರ್ಕಾರದಿಂದ ಗೀಗಾ ಕಾರ್ಮಿಕರಿಗೆ ಒಂದು ವಿಮಾ ಯೋಜನೆ ಅಂತ ಒಂದು ಬಿಟ್ಟವ್ರೆ. ಅಂದರೆ 2024ಲ್ಲೇ ಬಿಟ್ಟಿದ್ರು. ನನಗೆ ಇವಾಗ ಮ್ಯಾಗ್ಝೀನಲ್ಲಿ ಓದ್ತಾ ಇದ್ದೆ ನೋಡಿ, ಇಲ್ಲಿ ಕರ್ನಾಟಕ ರಾಜ್ಯ ಗೀಗಾ ಕಾರ್ಮಿಕರ ವಿಮಾ ಯೋಜನೆ ಅಂತ ಒಂದು ಮಾಹಿತಿ ಬಂತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಏನಪ್ಪ ಅಂತ ಅಂದ್ಬಿಟ್ಟು ಹೇಳ್ಬಿಡ್ತೀನಿ ನೋಡಿ, ಬೇಗ ಸ್ವಲ್ಪ ಶಾರ್ಟಲ್ಲಿ ಹೇಳ್ಬಿಡ್ತೀನಿ. ಅಂದರೆ ಗೀಗಾ ಕಾರ್ಮಿಕರು ಯಾರಪ್ಪ ಅಂತಂದರೆ, ಈಗ ಸ್ವಿಗ್ಗಿ, ಝೊಮ್ಯಾಟೊ ಆನ್ಲೈನ್ ಡೆಲಿವರಿನಲ್ಲಿ ಯಾರ್ಯಾರು ಮಾಡ್ತಾ ಇರ್ತಾರೆ, ಅಮೆಝಾನ್, ಫ್ಲಿಪ್ಕಾರ್ಟ್, ಬ್ಲಿಂಕಿಟ್, ಪೋರ್ಟರ್ ಯಾರ್ಯಾರು ಮಾಡ್ತಾ ಇರ್ತಾರೆ ಅವ್ರಿಗೆ ESI ಆಗಲಿ PF ಆಗಲಿ ಯಾವುದೇ ಒಂದು ವಸಲತ್ತು ಇರೋದಿಲ್ಲ ಅವ್ರಿಗೆ. ಇವಾಗ ಕಂಪ್ನಿಗಳಲ್ಲಿ ಕೆಲಸ ಮಾಡೋರಿಗೆ ESI PF ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಈ ಗೌರ್ಮೆಂಟ್ ಅವರು ಈ ಯೋಜನೆ ಅಂತಕ್ಕಂಥದ್ದನ್ನ ಒಂದು ಜಾರಿ ಮಾಡವ್ರೆ. ಈ ಒಂದು ಯೋಜನೆಗೆ ನಾವು ನೋಂದಣಿ ಮಾಡಿಕೊಂಡ್ರೆ ಏನು ಲಾಭ ಅಂದರೆ, ಅಪಘಾತದಿಂದ ಮರಣ ಹೊಂದಿದ್ರೆ ಏನಾದರೂ ಹೆಚ್ಚು ಕಡಿಮೆ ಆದರೆ 2 ಲಕ್ಷ ಸರ್ಕಾರದಿಂದ ಬರುತ್ತೆ. ಆಮೇಲೆ ಇನ್ನೂ 2 ಲಕ್ಷ ಜೀವ ವಿಮೆ ಅಂದ್ಬಿಟ್ಟು ಟೋಟಲ್ 4 ಲಕ್ಷ ಬರುತ್ತಂತೆ. ಇಲ್ಲಿರೋ ಮಾಹಿತಿನ ನಾನು ಹೇಳ್ತಾ ಇರೋದು. ಆಮೇಲೆ ಅಪಘಾತದಿಂದ ಶಾಶ್ವತವಾಗಿ ದುರ್ಬಲತೆಯನ್ನು ಹೊಂದಿದ್ದಾರೆ ಅಂದರೆ ಶಾಶ್ವತವಾಗಿ ಕೆಲಸ ಮಾಡೋಕ್ಕಾಗ್ದಂಗೆ ಕೈ ಕಾಲು ಮುರಿದೋದ್ರೆ ಆ ಥರ ಆದರೆ 2 ಲಕ್ಷ ರೂಪಾಯಿ ಬರುತ್ತಂತೆ. ಆಮೇಲೆ ಆಸ್ಪತ್ರೆ ವೆಚ್ಚ ಅಂದ್ಬಿಟ್ಟು ಪಕ್ಕ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದರೆ ನಮಗೆ 1 ಲಕ್ಷ ರೂಪಾಯಿ ಈ ಒಂದು ಗೀಗಾ ಕಾರ್ಮಿಕರ ಒಂದು ವಿಮಾ ಯೋಜನೆಗೆ ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಒಂದು ತಮ್ಲೈನ್ ಥರ ಒಂದು ಕೊಟ್ಟವ್ರೆ, ಝೊಮ್ಯಾಟೋದವ್ರದ್ದು ಚಿತ್ರ ಹಾಕಿ. ಇದು ಇದನ್ನು ಇದಕ್ಕೆ ದಾಖಲೆಗಳೇನು ಬೇಕಪ್ಪ ಅಂದರೆ ಆಧಾರ ಕಾರ್ಡು ಮತ್ತು ಈ ಶ್ರಮ್ ನೋಂದಣಿ ಸಂಖ್ಯೆ. ಅಂದರೆ ಈ ಶ್ರಮ್ ಅಂತ ಒಂದು ಕೇಂದ್ರ ಸರ್ಕಾರದ ಆ್ಯಪ್ ಐತೆ, ಅಲ್ಲಿ ನೋಂದಣಿ ಮಾಡ್ಕೊಂಡಿರೋದು ಒಂದು ನಂಬರನ್ನು ಕೇಳುತ್ತೆ. ಅದಾದಮೇಲೆ ನೋಡಿ ಇಲ್ಲಿ ಗುರುತಿನ ಚೀಟಿ, ನೀವು ಯಾವ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅದರ ಒಂದು ಗುರುತಿನ ಚೀಟಿ ಅಂದರೆ ID card ಆ ಥರದ್ದು ಇಲ್ಲಿ ನೋಡಿ ಇಲ್ಲಿ ಕೇಳಿದ್ದಾರೆ. ಇವನು ಪೋರ್ಟರ್ ಅವನು ಯಾರಿಗೇ ಆಗಲಿ ಒಂದು ID card ಸಹ ಕೊಟ್ಟಿಲ್ಲ. ಅದಕ್ಕೆ ಇದು ಮಾಹಿತಿನ ನಿಮ್ಗೆ ಹೇಳ್ತಾ ಇದ್ದೀನಿ.
ಆಮೇಲೆ ಈ ಯೋಜನೆ ಯಾರ್ಯಾರಿಗೆ ಅರ್ಹತೆ ಇರುತ್ತೆ ಅಂದರೆ ESI ಫಲಾನುಭವಿಗಳಾಗಿರಬಾರದು. ಅಂದರೆ ESI ಇವ್ರಿಗೆ ಬರೋ ಥರ ಯಾವುದೇ ಒಂದು ಇದಿರಬಾರ್ದು. ಮತ್ತು ಆದಾಯ ತೆರಿಗೆ ಅಂದರೆ ಇನ್ಕಮ್ ಟ್ಯಾಕ್ಸ್ನ ಪೇ ಮಾಡ್ತಾ ಇರ್ಬೋದು. ಇನ್ಕಮ್ ಟ್ಯಾಕ್ಸ್ನ ಯಾರು ಪೇ ಮಾಡ್ತಾರೆ? ತುಂಬ ಸಂಪಾದನೆ ಮಾಡೋರು ಇನ್ಕಮ್ ಟ್ಯಾಕ್ಸ್ನೆಲ್ಲ ಪೇ ಮಾಡ್ತಾರೆ. ಈ ಥರದವರು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಎಲ್ಲಿ ಅಂದರೆ ಸೇವಾ ಸಿಂಧು ಪೋರ್ಟಲ್ ಅಂತ ಒಂದು ವೆಬ್ಸೈಟಲ್ಲಿ ಹೋಗಿ ಅವರು ಇದನ್ನು ರಿಜಿಸ್ಟ್ರೇಷನ್ನು ಮಾಡ್ಕೊಬೋದು. ಈ ಥರ ಎಲ್ಲ ಇದೆ. ಕೆಲವರು ಯಾರು ಇದನ್ನ ಮಾಹಿತಿನ ನಿಮ್ಗೆ ಹೇಳಲ್ಲ. ಸಂಘಟನೆಗಳಲ್ಲಿ ಇದ್ರವರು ಅವ್ರ ಸಂಘಟನೆಗಳಲ್ಲಿ ಯಾರ್ಯಾರು ಇರ್ತಾರೆ ಅಂಥವ್ರಿಗೆ ಮಾತ್ರ ಹೇಳ್ತಾರೆ. ಈ ನಾನು ಮ್ಯಾಗ್ಝಿನ್ ಓದ್ತಾ ಇರ್ತೀನಿ ಸಾಮಾನ್ಯವಾಗಿ, ಏನಾದರೂ ಮಾಹಿತಿಗಳಿದ್ದಾಗ ಈ ಥರ ಒಂದು ಮಾಹಿತಿ ಬಂತು. ಇದು ಡೆಲಿವರಿ ಬಾಯ್ಸ್ಗಳಿಗೆ ಆಗಲಿ ನಮ್ಮಂಥ ಕೆಲಸ ಮಾಡೋರಿಗೆ ಇದು ಉಪಯೋಗ ಬೇಕು ಅನ್ನೋರು ಮಾಡ್ಕೊಳ್ಳಿ ಅಂತ ಹೇಳಿದಷ್ಟೇ. ನೀವು ಹೆಚ್ಚಿನ ಮಾಹಿತಿಗೆ ಅಲ್ಲಿ ಇಲ್ಲಿ ಯೂಟ್ಯೂಬಲ್ಲಿ ಗೂಗಲಲ್ಲಿ ಎಲ್ಲರೂ ಸರ್ಚ್ ಮಾಡಿಕೊಂಡು ತಿಳ್ಕೊಬೋದು.
ಈ ಥರ ಜಾಕ್ ಐಟಮ್ ಏನಾದರೂ ಬಂದರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಬಾಕ್ಸ್ ಟೈಪು, ಈ ಸ್ಕ್ವೇರ್ ಟೈಪ್ ಏನಿದೆ, ಈ ಥರ ಏನಾದರೂ ಹಾಕಿದ್ರೆ ಕಂಟೈನರ್ ಗಾಡಿಗಳಲ್ಲಿ ಅದರಲ್ಲೂ ಕಂಟೈನರ್ ಡ್ಯಾಮೇಜ್ ಆಗಿಬಿಡುತ್ತೆ. ನಾನು ಇದೇ ಥರ ಲಾಸ್ಟ್ ಟೈಮು ಇದೇ ಐಟಮ್ನ ಹಾಕಿದ್ದೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದೆಲ್ಲನೂ ಸಹ ಒಳಗಡೆಯಿಂದ ಬಿದ್ದಿರೋ ಮಾರ್ಕ್ಗಳು. ಈ ಥರ ಡೆಂಟ್ ಬಂದುಬಿಡುತ್ತೆ ಕಂಟೈನರು. ಈ ಥರ ಐಟಮ್ಗಳನ್ನ ಲೋಡ್ ಮಾಡಿದ್ರೆ ಕರೆಕ್ಟಾಗಿ ಮಾಡಬೇಕು, ಇಲ್ಲಾಂದರೆ ಹಿಂಗೆ ಡ್ಯಾಮೇಜ್ ಆಗುತ್ತೆ ಕಂಟೈನರು. ಈ ಥರ ಐಟಮ್ ಬಂದಾಗ ನೀವು ನೋಡ್ಕೊಂಡು ಹಾಕಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಅಷ್ಟೇ, ಇದು ಅಷ್ಟೇನು ಡ್ಯಾಮೇಜ್ ಆಗೋಲ್ಲ. ಸ್ವಲ್ಪ ಉದ್ದುದ್ದಕ್ಕಿದೆಯಲ್ಲ, ಗಾಡಿ ಫುಲ್ಲು ಲೋಡ್ ಆಯಿತು ಅಂದರೆ, ವೆಯ್ಟ್ ಇತ್ತು ಅಂತಂದಾಗ ಇದು ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಇದನ್ನು ಅಂದರೆ ಕರೆಕ್ಟಾಗಿ ಲೋಡ್ ಮಾಡಿದ್ರೆ ಏನೂ ಆಗಲ್ಲ. ನನ್ನ ಗಾಡಿ ಲೋಡ್ ಆದರೆ ಗಾಡಿನೇ ಕೂರಲ್ಲ ಅಂತ ಹೇಳಿದ್ನಲ್ಲ, ಟೈರ್ ಮಾತ್ರ ಇಷ್ಟು ಕುಂತಿದೆ, ಗಾಡಿ ಲೋಡೆಲ್ಲ ಕಂಪ್ಲೀಟ್ ಆಗೈತೆ. ಎಷ್ಟು ಐಟಮ್ ಹಾಕವ್ರೆ ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಟೋಟಲ್ಲು ನಮಗೆ ಇಲ್ಲೆಲ್ಲ ಲೋಡ್ ಮಾಡಿದಾರಲ್ಲ, ಇಷ್ಟು ಐಟಮ್ ಹಾಕಿದ್ದಾರೆ, ಒಳಗಡೆನೂ ಸ್ವಲ್ಪ ಇದೆ ನೋಡಿ. ಇಷ್ಟು ಹಾಕಿದರೆ ನೋಡೋಣ ನಿಮ್ಮ ಎಕ್ಸ್ಪೀರಿಯೆನ್ಸ್ ಮೇಲೆ ಎಷ್ಟು KG ಬರ್ಬೋದು ಇದು ಟೋಟಲ್ಲು. ಗಾಡಿ ವೆಯ್ಟೆಲ್ಲ ಬಿಟ್ಟು ಇಷ್ಟು ಟನ್ ಬರುತ್ತೆ ಅಂತ ಕಮೆಂಟ್ ಮಾಡಿ. ಯಾರು ಕರೆಕ್ಟಾಗಿ ಹೇಳ್ತೀರಾ ಏನು ಅಂತ ನೋಡೋಣ.
12:30 ಆಯಿತು ಲೋಡ್ ಆಗೋಕ್ಕೆ. ನೋಡಿದ್ರಲ್ಲ, ಲೋಡ್ ಮಾಡಿದ್ದು ನಾನು ತೋರಿಸಿದ್ನಲ್ಲ. ನಾನು ಇವಾಗ ಪೇಮೆಂಟ್ ಹಾಕಿಸ್ತೀನಿ. ಕಸ್ಟಮರ್ನ ಕೇಳಿದ್ಗೆ 2700 ಬರುತ್ತೆ ಸರ್ ಅಷ್ಟೇ ಅಂದರು. ಪೇಮೆಂಟ್ ಮಾಡಿಸ್ತೀನಿ. ಪೇಮೆಂಟ್ ಮಾಡಿಸೋಷ್ಟ್ರಲ್ಲಿ ಕಮೆಂಟ್ ಹಾಕಿ ನೋಡೋಣ ಕರೆಕ್ಟಾಗಿ ಯಾರು ಹೇಳಿದ್ರ ಏನು ಅಂತ ಗೊತ್ತಾಗುತ್ತೆ. ನೋಡಿ, ಒಂದು ಕಾರು ಅವನು ಟರ್ನ್ ಮಾಡ್ತಾಯಿದ್ದೀನಿ, ಸಾಯ್ತಾ ಅವ್ನು ಬಂದು ಹಾರ ನೋಡ್ಕೊಂಡು ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು ಸ್ಟೈಲಾಗಿ. ಮತ್ತು ಇದೇನಾದರೂ ಲೋಡ್ ಗೀಡ್ ಏನಾದರೂ ಜಾಸ್ತಿ ಬಂತು ಅಂದರೆ ನೀವು ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ, ಪೋರ್ಟ್ರವ್ರಿಗೆ ಗೊತ್ತಾಗಲಿ ಇದು. ಅವರು ಏನು ಇವಾಗ ಟನ್ನೇಜ್ ಲೆಕ್ಕಕ್ಕೇ ಗಾಡಿನೆಲ್ಲ ಡಿವೈಡ್ ಮಾಡಿದ್ರಲ್ಲ, 9 feet 407 ಎಲ್ಲ ಇರೋ ರೂಲ್ಸ್ ಪ್ರಕಾರನೇ ಆಗ್ತಾವ್ರ ಕಸ್ಟಮರು ಏನು ಅಂತ ಗೊತ್ತಾಗಲಿ. ಆಲ್ಮೋಸ್ಟು ಎಲ್ಲ ಕಡೆ ಗೂಡ್ಸ್ ಗಾಡಿಗಳನ್ನ ಹಿಡಿತಾವ್ರೆ. ಒಂದು 2 ದಿವಸದಿಂದ ನೋಡ್ತಾ ಇದ್ದೀನಿ.
ನೋಡಿಕೊಂಡು ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇಟ್ಕೊಳ್ಳಿ. ನೋಡಿ, ಲಾಲೆ ಸೈಡಲ್ಲಿ ಹಾಕ್ಕೊಂಡವ್ರೆ. ಸ್ನೇಹಿತರೆ, ಪೇಮೆಂಟ್ ಮಾಡಿಸ್ದೆ. ಈಗ ಎಷ್ಟಿದೆ ಅಂತ ಹೇಳ್ತೀನಿ. ನಂದು ಹಳೆ ಬಿಲ್ ತೋರಿಸ್ಬಿಡ್ತೀನಿ ಫಸ್ಟು. ಅಂದರೆ ಹಳೇದು ಅಂದರೆ ಖಾಲಿ ಗಾಡಿದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, 2,340 ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ನೆಟ್ ವೆಯ್ಟು 2,340, 2,400 ಅಂದ್ಕೊಳ್ಳಿ. ಇವಾಗ ಬಂದಿರೋದು 5 ಟನ್ನು 720 kg, ಅಂದರೆ 800 kg, 820 kg ಜಾಸ್ತಿ ಐತೆ. ಕಸ್ಟಮರು 2,700 ಅಂದರು. ಅವ್ರ ಲೆಕ್ಕಾಚಾರಕ್ಕೆ 2.5 ಪೋರ್ಟರ್ದು, ಇನ್ನು 200 kg ಜಾಸ್ತಿ ಐತೆ ಅಂತ ಅವ್ರು ಹೇಳಿದ್ರು. ಇಲ್ಲಿಂದ 800 kg ಜಾಸ್ತಿ ಬತ್ತೈತೆ. ಅವ್ರಿಗೆ ಫೋನ್ ಮಾಡ್ತೀನಿ, ಏನಂತಾರೆ, ಎಷ್ಟು ಕೊಡ್ತಾರೆ ಕೇಳೋಣ. ಸರ್ 850 kg ಜಾಸ್ತಿ ಬರ್ತಾಯಿದೆ.
850.
ಹಾಂ ಹೌದು, ನಮ್ಮದು ಖಾಲಿ ಗಾಡಿ ಬಂದು 2 ಟನ್ನು 340 ಇದೆ.
ಹಾ,
ನಿಮ್ಮದು ಟೋಟಲ್ ವೆಯ್ಟ್ ಬಂದು 5 ಟನ್ನು 720.
ಒಂದ್ ನಿಮಿಷ ಇರಿ. 2340.
ಹಾಂ,
ಟೋಟಲ್ ಎಷ್ಟು ಟನ್ನೇಜ್ ಬಂದಿರೋದು?
5 ಟನ್ನು 750 kg.
ಏ, ನಿಮ್ ಗಾಡಿ ಜಾಸ್ತಿ ಇರ್ಬೇಕಂದ್ರೆ ಇನ್ನುವೆ.
ಇಲ್ಲ ಸರ್, ಕರೆಕ್ಟಾಗಿ ಖಾಲಿ ಗಾಡಿ ವೆಯ್ಟೇನೆ ಅದು. ಬೇಕಾದ್ರೆ ನಿಮಗೆ ಲೋಡ್ ಅನ್ಲೋಡ್ ಆದಮೇಲೂ ಬೇಕಾದ್ರೆ ಪೇಮೆಂಟ್ ತೆಗೆದು ಕಳಿಸು ಅಂದರೆ ಕಳಿಸ್ತೀನಿ
ಈಗ ಎಷ್ಟು ಕೊಡ್ಬೇಕು ನಿಮ್ಗೆ?
ಸರ್. KGಗೆಲ್ಲ 2 ರೂಪಾಯಿ ತೊಗೊತಾರೆ.
ಕೆಜಿಗೆ 2 ರೂಪಾಯಿ ಅಂತಂದ್ರೆ ಈಗ ನಿಮ್ಗೆ ಬಾಡಿಗೆ ಆಗಿರೋದು 1700 ಆಯ್ತದೆ. ಈಗ 8 ಅಂತಂದ್ರೆ ತಿರ್ಗಾ ಡಬಲ್ ಆಗೋಯ್ತದೆ.
ಹ್ಞೂ ಹ್ಞೂ ಹೌದು ಸರ್.
ಅದ್ ಹೆಂಗೆ? ಹಾ,
1 ರೂಪಾಯಿ ಕೊಡಿ ಸರ್, 2 ರೂಪಾಯಿ ಏನು ಬೇಡ. 1 ರೂಪಾಯಿ ಹಂಗೆ ಕೊಡಿ, 800 ರೂಪಾಯಿ ಕೊಡಿ. ಪೋರ್ಟ್ರಲ್ಲಿ ಬರೋದು ಬಿಟ್ಟು,
ಹೋಟೆಲ್ ಬರುತ್ತಾ?
ಪೋರ್ಟ್ರಲ್ಲಿ ಬರೋದು ಬಿಟ್ಟು 800 ರೂಪಾಯಿ ಕೊಡಿ.
ಹೋಟೆಲ್ 2700 ಐತೆ, 2.5 ಅಲ್ಲಿ 1700 ಐತೆ, 2.5 ಕೊಡಿ ಅಂತ ನೀವು.
ಹ್ಞೂ, ಅಂದರೆ ಪೋರ್ಟ್ರಲ್ಲಿ ಅಲ್ಲೇನಾರ ಲೇಟ್ ಆದರೆ ವೇಟಿಂಗ್ ಚಾರ್ಜ್ ಬರುತ್ತೆ, ಅದು ಸೇರಿಸ್ಕೊಂಡು ಬಿಡ್ರಿ.
ಅಲ್ಲಿ ಆಯ್ತು
ಆಮೇಲೆ ನಾನು ಅದು ಪೋರ್ಟ್ರಲ್ಲಿ ಏನು ಬರುತ್ತೋ ಅದು ಬಿಟ್ಟು 800 ರೂಪಾಯಿ ಕೊಡಿ ಅಂತ ಅಷ್ಟೇ ಕೇಳ್ತಾ ಇರೋದು.
ಆಯ್ತು, ಅಲ್ಲಿ ಅನ್ಲೋಡ್ ಹಾಕ್ಬಿಟ್ಟು ಫೋನ್ ಮಾಡಿ, ಆಯ್ತು, ಹೇಳ್ತೀನಿ ನಾನು ಅವ್ರಿಗೆ.
ಮೊದಲೇ ಹೇಳಿದ್ದೀನಿ ಸರ್, ಆಮೇಲೆ ಇದು ಮಾಡೋಂಗಿಲ್ಲ ಅಲ್ಲಿ ಹೋದ್ಮೇಲೆ.
ಆಯ್ತು ಆಯ್ತು, ಓಕೆ ಓಕೆ.
ಓಕೆ ಸರ್, ಆಯಿತು. 800 ರೂಪಾಯಿ KGಗೆ 1 ರೂಪಾಯಿ ಹಿಂಗೆ ಮಾತಾಡಿದ್ದೀನಿ. ನಮ್ಮ ಗಾಡಿ ಜಾಸ್ತಿ ಐತೆ ಅಂದರು. ಬೇಕಾದ್ರೆ ಪೇಮೆಂಟ್ ತಕ್ಕೊಡ್ತೀನಿ ಸರ್ ಅಂತಲೂ ಹೇಳಿದೆ. ಅಲ್ಲಿ ಮಾತಾಡೋಕ್ಕಾಗಲಿಲ್ಲ, ಗಾಡಿಗಳು ಹಾಕಕ್ಕೆ ಪಾರ್ಕಿಂಗ್ ಜಾಗ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಮುಂದೆ ಬಂದೆ. ಇದು ಲಕ್ಷ್ಮೀಪುರ ರೋಡು, ಲಕ್ಷ್ಮೀಪುರ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇವತ್ತು ಬೇಗ ಬೇಗ ಬಂದಿದ್ದೆಲ್ಲ ಎತ್ಕೊಂಡು ಎತ್ಕೊಂಡು ಮಾಡೋಕ್ಕೆ. ಇದು 3 ವೀಲರ್ ಅಲ್ಲ, 407 ಬಾಡಿಗೆ ಹೊಡಿತಾ ಇರೋದು. ಅನ್ಲೋಡ್ ಆಗೋಕ್ಕೆ ಇವಾಗ ಸುಮಾರು ಎಷ್ಟು ಹೊತ್ತು ತೋರಿಸ್ತೈತೆ ಗೊತ್ತಾ?
ಹೋಗೋಕ್ಕೆ ಅರ್ಧ ಮುಕ್ಕಾಲು ಗಂಟೆ ತೋರಿಸ್ತೈತೆ, 1:30 ಅಂದ್ಕೊಳ್ಳಿ. ಅಲ್ಲಿ ಅನ್ಲೋಡ್ ಆಗೋಷ್ಟರಲ್ಲಿ 2 ಗಂಟೆ ಬೇಗ ಮಾಡಿದ್ರೆ, ಇಲ್ಲ ಅಂದರೆ ಎಷ್ಟೊತ್ತಾಗತ್ತೆ ಹೇಳೋಕ್ಕಾಗಲ್ಲ. ಅಲ್ಲಿಂದ ಬಂದರೆ ಆರ್ಡ್ರು ಯಾವ್ದು ಬಂದರೆ ಎತ್ತುತ್ತೀನಿ. ನನಗೆ ಮನೆ ಕಡೆನೇ ಬೇಕು, ಹಾಂ ಇಲ್ಲ ಲಾಂಗ್ ಬಂದರೂ ಅಷ್ಟೇ, ಎಲ್ಲಿಗೆ ಬಂದರು I am ready to face ಅನ್ನೋ ಥರ ಎತ್ತಕ್ಕೆ ರೆಡಿಯಾಗಿದ್ದೀನಿ. ನೋಡೇ ಬಿಡೋಣ. ನಾನು ಇಷ್ಟು ದಿವಸ ಸೆಲೆಕ್ಷನ್ ಬಾಡಿಗೆ ಹೊಡಿತಾ ಇದ್ದೆ, ಇನ್ಮೇಲೆ ಈ ಥರ ಬಂದಿದ್ದೆಲ್ಲ ಎತ್ಕೊಂಡ್ರೆ ಎಷ್ಟು ಅರ್ನಿಂಗ್ಸ್ ಮಾಡ್ತೀವಿ. ನನ್ನ ಗುರಿ ಏನಪ್ಪ ಅಂತಂದರೆ, ಇವತ್ತು ಬಾಡಿಗೆಗಳನ್ನ ಸಂಪಾದನೆ 5,000 ಮಾಡ್ತೀನಿ ಅನ್ನೋದಕ್ಕಿಂತ 4 ಡ್ಯೂಟಿ ಮಾಡಬೇಕು ಅನ್ನೋದು ನನ್ನ ಗುರಿ ಅಂದ್ಕೊಂಡು ಬಂದೆ. ಆಗಲೇ ಮಧ್ಯಾಹ್ನ ಇಲ್ಲೇ ಆಗೋಗೈತೆ, ಇರಲಿ. ಆದರೂ ನಮ್ಮ ಗುರಿ ಏನಿದೆ ಹಂಗೆ ಇರುತ್ತೆ, ಅದೇನು ಚೇಂಜ್ ಆಗಲ್ಲ. ನೋಡೋಣ, ನಿಮಗೆ ಲಾಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ. ಡ್ಯೂಟಿಗಳು ಬಿದ್ದಿದ್ದು ಮತ್ತು ಅನ್ಲೋಡ್ ಆಗಿದ್ದು ಎಷ್ಟನೇ ಬಾಡಿಗೆ ಏನು ಅಂತ ಅಂದ್ಬಿಟ್ಟು ಮಾಹಿತಿ ಕೊಡ್ತೀನಿ.
ಸ್ನೇಹಿತರ, ಲೊಕೇಶನ್ ಹತ್ರ ಬಂದೆ ನೋಡಿ. ಇದೇ ಬಿಲ್ಡಿಂಗಿಗೆ ಅನ್ಲೋಡ್ ಮಾಡೋದು. ಹುಡುಗರೆಲ್ಲ ಊಟಕ್ಕೆ ಹೋಗೋರಂತೆ, ಫುಲ್ಲು ವೇಟಿಂಗು. ಕುಂಬ್ಳಗೂಡಿದು ಇಂಡಸ್ಟ್ರಿಯಲ್ ಏರಿಯಾ.
ಟೋಟಲ್ ಅವ್ರು ನನಗೆ 3,000 ರೂಪಾಯಿ ಅಮೌಂಟ್ ಕೊಡಬೇಕು, 2,500 ಅಷ್ಟೇ ಕೊಟ್ಟವ್ರೆ. ನೋಡಿ ಇಲ್ಲಿ ಅನ್ಲೋಡ್ ಆಗೈತೆ. ಇವಾಗ ಐಟಮ್ ಎತ್ಕೊತಾ ಇದ್ದೀನಿ ರಿಟರ್ನು. ಪೈಸಾ ಪೈಸಾ ನೈ ದಿಯಾ ಉಸ್ಕೋ ಕಾಲ್ ಕರೋ, ಪೈಸಾ ನೈ ದಿಯಾ ಕಾಲ್ ಕರೋ ಉಸ್ಕೋ. ಹಾಂ ಕಾಲ್ ಕರೋ, ಡ್ರೈವರ್ आ गया रिटर्न, आइटम लेके अंदर डाल रहा है गाड़ी अंदर, इसको उसको बोलो. ನನಗೆ ವೆಯ್ಟ್ ಹಾಕಿದ್ದು ಬಂದು ಎಷ್ಟು ಟೋಟಲ್ಲು ಹೇಳಿ ನಿಮಗೆ ಗೊತ್ತಿದೆ, 800 kg extra ಹಾಕಿದ್ರು. ಕೇಳಿದ್ದಕ್ಕೆ ಅವನು ಕೊಡ್ತೀನಿ ಹೋಗಿ ಅಂತಂದರು. ಇವಾಗ ವೆಯ್ಟಿಂಗ್ ಚಾರ್ಜ್ ಎಲ್ಲ ಬಂದೈತೆ ನನಗೆ, ಬರೀ ಪೋಟ್ರಲ್ಲೇ 2,200 ಬಂದೈತೆ. ಟೋಟಲ್ 3,000 ಕೊಡಬೇಕು, 2,500 ಮಾತ್ರ ಕೊಟ್ಟವ್ರೆ. ನಾನು ಇವಾಗ ಗಾಡಿಗೆ ಐಟಮ್ ವಾಪಸ್ ಹಾಕ್ತಾಯಿದ್ದೀನಿ. ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ, ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ.
काय लोड कर रहा है?
ಕಾಲ್ ಕರೋ, ಕಾಲ್ ಕರೋ उसको, कॉल करो. हाँ जल्दी करो, मैं लेके जाएगा. मैं पहले पूछा उसको, ज़्यादा है, पेमेंट किया, भैया लोड ज़्यादा है मैं देता हूँ आप जाओ करके बोला मेरे को. अनलोड होने के बाद फ़ोन नहीं उठा रहे.
वो पैसा अभी डाल दिया, वो चेक करने के लिए बोलो।
चेक पैसा डाल दिया मेरा को 3000 चाहिए, वो 2500 डाल दिया. ठीक है,
वो बोल रहा है अभी तुरंत डाला पैसा, ऐसा बोल रहा है।
हाँ फ़ोन उठाने के लिए बोलो हमारा, ऐसा करके मैं मेरा प्रॉब्लम है क्या, फ़ोन उठाने के लिए बोलो.
बोल रहा है कि अभी वो क्या बोल रहा है, अभी तुरंत पैसा डाल दिया ऐसा बोल रहा है।
हाँ
बोल रहा है अभी तुरंत पैसा डाल दिया ऐसा बोल रहा है।
ठीक है, मैं बात करता हूँ.
ಅಣ್ಣ ಇರೋಣ ಒಂದು ನಿಮಿಷ, ಇದು ಅಮೌಂಟ್ ಹಾಕಿಲ್ಲ ನನ್ನ ಮಕ್ಕಳು ನಕ್ರ ಮಾಡ್ತಾವ್ರೆ, ಐಟಮ್ ರಿಟರ್ನ್ ಹಾಕಂತ ಇದ್ದೀನಿ. फ़ोन करके उसको कौन बुकिंग किया ना वो आदमी को मेरे को कॉल करने के लिए बोलो।
किया बोलो फोन करी।
ಹಲೋ ಹೇಳಿ ಸರ್. ಫೋನ್ ಎತ್ತುತ್ತಾ ಇಲ್ಲ? ಆಯ್ತು ಆಯ್ತು ಆಯ್ತು, ನಾನು ಇಲ್ಲಿ ಐಟಮ್ ಹಾಕ್ಕೊಂಡಿದ್ದೀನಿ ಗಾಡಿಗೆ ರಿಟರ್ನು. ನನಗೆ ಆ ಪೇಮೆಂಟ್ ಕೊಟ್ಟಾದ್ಮೇಲೆ ನನಗೆ ಇಲ್ಲಿ ಕೊಟ್ಬಿಟ್ಟು ಹೋಗ್ತೀನಿ, ಅವ್ರಿಗೆ ಹೇಳಿ ಫೋನ್ ಮಾಡಿ. ಐಟಮು ಅನ್ಲೋಡ್ ಆಗಿತ್ತಲ್ಲ, ರಿಟರ್ನ್ ಹಾಕ್ಕೊಂಡಿದ್ದೀನಿ, ಅನ್ಲೋಡ್ ಮಾಡೋಕ್ಕೆ ಬಿಟ್ಟಿಲ್ಲ ಆಯಿತಾ? ಅವ್ರಿಗೆ ಹೇಳಿ ಅಮೌಂಟ್ ಕ್ಲಿಯರ್ ಮಾಡಿದಾಗ ನಾನು ಐಟಮ್ ಕೊಟ್ಬಿಟ್ಟು ಹೋಗ್ತೀನಿ ಅಂತ. ಹಾಂ,
ಅಲ್ಲ, ನೀವು ಅವ್ರಿಗೆ ಮಾತಾಡಿ ಇವಾಗ ಅವ್ರಿಗೆ.
ಮಾತಾಡೋಕೆ ಫೋನ್ ಎತ್ತಿದ್ರೆ ತಾನೇ ಸರ್, ಫೋನ್ ಎತ್ತುತ್ತಾ ಇಲ್ವಲ್ಲ ಅವರು. ನೀವೇನು ಹೇಳಿದ್ರಿ, ಬುಕ್ ಮಾಡಿರೋರ್ನ ಕೇಳ್ಕೊಳ್ಳಿ ಅಂದ್ರಿ. ಬುಕ್ ಮಾಡಿರೋರಿಗೆ ಮಾಡ್ತಾಯಿದ್ದೀನಿ, ಎತ್ತುತ್ತಾ ಇಲ್ಲ, ಕಟ್ ಮಾಡ್ತಾವ್ರೆ.
ಆಯ್ತು, ನಾನು ಅದನ್ನೇ ಹೇಳ್ತಾ ಇರೋದು. ಅವ್ರಿಗೆ ನೀವು ಮಾತಾಡಿ, ಅವ್ರು ಏನಾದ್ರು ಹೇಳಿದ್ರೆ ನಮ್ಗೆ ಕೊಡ್ತೀವಿ, ನಮ್ದೇನ್ ತೊಂದರೆ ಇಲ್ಲ.
ಸರಿ ಕೊಡ್ತೀರಾ ಫೋನ್ ಎತ್ತ ಅವ್ರಿಗೆ ನೀವೇ ಫೋನ್ ಮಾಡಿ ಹೇಳಿ, ಹಿಂಗೆ ಮಾಡ್ತಾವ್ರೆ ಡ್ರೈವರು, ಫೋನ್ ಮಾಡಿ ಅವ್ರಿಗೆ ಅಂತೇಳಿ ನಾನು ಮಾತಾಡ್ತೀನಿ. ನಾವು ಬಂಡವಾಳ ಹಾಕಿದ್ದೀವಿ ಸರ್, ಸುಮ್ಮನೆ ಅಲ್ಲ ಹೇಳಿದ್ಕೆ ನಾನು ಬಂದಿದ್ದು ಅಲ್ಲ.
ಸರ್ ನಿಮ್ಗೆ ಗೊತ್ತಿದೆ ಸರ್, ನಾವ್ ಹೇಳ್ತೀವಿ ಸರ್.
ಇವಾಗ ಏನಾಯ್ತೋ ಅದು ಹಾಕ್ಬೇಕು, ನಮಗೂ ಕ್ಲಚ್ ಲೋಡಿಂಗ್ ಹೋಗುತ್ತೆ ಗಾಡಿಗಳ್ದು. ಎಷ್ಟು ಗೊತ್ತಾ ಇವೆಲ್ಲ 15,000 20,000 ಹೋದರೆ.
ಗೊತ್ತಾಯ್ತು ಸರ್, ನೀವ್ ಹೇಳಿದ್ ನನ್ಗೆ ಗೊತ್ತಾಯ್ತು. ನಮ್ದೇನ್ ಕಡೆ ಏನಾರ ಪ್ರಾಬ್ಲಮ್ ನಿಮ್ಗೆ?
ನಿಮ್ಮದೇನಿಲ್ಲ ಸರ್, ನಾನೇನು ಹೇಳ್ತಾ ಇದ್ದೀನಿ, ಅವರು ಬುಕ್ಕಿಂಗ್ ಮಾಡಿರೋರು ಫೋನ್ ಎತ್ತುತ್ತಾ ಇಲ್ಲ, ಹಿಂಗೆ ಮಾಡಿದ್ದಾರೆ ಡ್ರೈವರು ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿ ಹೇಳಿ. ನಂದೇನಿಲ್ಲ ಸರ್, ನಂದು ಅಮೌಂಟ್ ಕ್ಲಿಯರ್.
ಅವ್ರು ಆಲ್ರೆಡಿ ಹೇಳಿದ್ದೀನಿ ನಾನೀಗ ಅವ್ರಿಗೆ.
ಹಾಂ
ಅವ್ರಿಗೆ ನೀವು ಮಾತಾಡಿ, ಈಗ ಮಾತಾಡಿ ತೆಗಿತಾರೆ.
ಸರಿ ಸರಿ ಆಯ್ತು. ನೋಡಿ ಹಿಂಗೆ ನಕ್ರ, ನಾನು ಹೇಳಿದ ಐಟಮ್ ನನಗೆ ಒಂದೇ ಆ್ಯಂಗಲ್ ಸಾಕು, ಮಾರ್ಕಂತೀನಿ. ಇವಾಗ ಅವರು ಸುಮಾರು ನನಗೆ ಇನ್ನೂ 500 ರೂಪಾಯಿ ಕೊಡಬೇಕು. 500 ರೂಪಾಯಿ ಬರ್ತದೆ, ಅದರಲ್ಲಿ ಆರಾಮಾಗಿ ಬರ್ತದೆ, ಏನು ತೊಂದರೆ ಇಲ್ಲ. ಕಡಿಮೆ ಬಂದರೂ ನನಗೇನು ಬೇಜಾರಿಲ್ಲ, ಎತ್ಕೊಂಡು ಹೋಗ್ತಾ ಇರ್ತೀನಿ. ಅದು ಯಾವನ್ ಬತ್ತಂದು ಬರಲಿ. ನನಗೆ ಆ್ಯಕ್ಚುಲಿ ಒಂದು ಬಾಡಿಗೆ ಬಿದ್ದೈತೆ, ಫೋನ್ ಎತ್ತಿದ್ರೆ ನಾನೇನು ಮಾಡ್ತಾ ಇರಲಿಲ್ಲ. ಅಲ್ಲಿಂದ ವಾಪಸ್ ಬಂದಿದ್ದೀನಿ ನಾನು, ಎಲ್ಲಿ 3 ಕಿಲೋಮೀಟ್ರ್ ಮುಂದೆ ಹೋಗಿದೆ, ವಾಪಸ್ ಬಂದಿದ್ದೀನಿ ಮೈಸೂರು ರೋಡಿಂದ.
Speaking to someone else. Wait or call again.
ನಂದೇನಾಯ್ತೋ ಅದು 500 ರೂಪಾಯಿ ಹಾಕಿದ್ರೇ ನಾನು ಕೊಡೋದು, ಇಲ್ಲ ಅಂದರೆ ಎತ್ಕೊಂಡು ಹೋಯ್ತಾ ಇರ್ತೀನಿ. ಅದು ಯಾರಿಗಾದ್ರೂ ಕಂಪ್ಲೇಂಟ್ ಮಾಡ್ಕೊಳ್ಳಿ, ನನ್ನ ಹತ್ರ ಪ್ರೂಫ್ ಸಮೇತ ಐತೆ, ನಾನು ಮಾತಾಡಿರೋದೆಲ್ಲ ಐತೆ ಇದರಲ್ಲಿ. ಇವರು ಅಂತಲ್ಲ, ಎಲ್ಲ ಹಿಂಗೆ ಮಾಡ್ತಾರೆ, ನಮಗೆ ಬೇಜಾರಾಗೋಗೈತೆ. ಮಾಡೋರು ಮಾಡಿ. ಹಲೋ ಹೇಳಿ ಸರ್.
ಹಲೋ, ಹೇಳಿ, ಫೋನ್ ಮಾಡಿದ್ರಿ?
ಸರ್ ಫೋನ್ ಎತ್ತುತ್ತಾ ಇಲ್ಲ ನೀವು, ನನಗೆ ದುಡ್ಡು ಹಾಕ್ತಾಯಿಲ್ಲ.
ಗಾಡಿ ಓಡಿಸ್ತಿದೆ ಕಣ, ಹೇಳಿ.
ಇವಾಗ ಇನ್ನೂ 500 ರೂಪಾಯಿ ದುಡ್ಡು ಹಾಕ್ಬೇಕು ಅವ್ರು ನನಗೆ. ಪೋರ್ಟ್ರಲ್ಲಿ 2.5 ಆಗೈತೆ.
2.5 ಹಾಕಿದ್ದೀನಿ, ಮೆಸೇಜ್ ಕಳಿಸ್ಬೇಕು ಅವ್ರಿಗೆ.
ಸಾರಿ 2.5 ಅಲ್ಲ, 2,200 ಆಗೈತೆ. ನಾನು ನಿಮ್ಗೆ 800 ರೂಪಾಯಿ ಹೇಳಿದೆ.
ಹ್ಮ್.
ಹಾಂ, ಅದು 2.5 ಹಾಕೋರು ಅಷ್ಟೇ, ಇನ್ನೂ 500 ಹಾಕ್ಬೇಕು ಅವ್ರು ನನಗೆ.
ಒಂದು 700 ಪ್ಲಸ್ 800.
2,200, 2,200 ಪ್ಲಸ್ ಏನು ಸರ್?
500 ರೂಪಾಯಿ ಯಾಕೆ ಜಾಸ್ತಿ ಆಯ್ತು? 500 ರೂಪಾಯಿ ಯಾಕೆ ಜಾಸ್ತಿ ಆಯ್ತು?
ಸರ್ ವೆಯ್ಟಿಂಗು ಇಲ್ಲಿ ಬಂದಿದ ತಕ್ಷಣ ಊಟಕ್ಕೆ ಹೋಗಿದ್ರು, 2 ಗಂಟೆಗೆ ಬಂದು ಅನ್ಲೋಡ್ ಮಾಡಿದ್ರು.
ಹಾಂ,
ಪೋರ್ಟರಲ್ಲೇ ಬಂದಿದೆ ನೋಡಿ, 2,200 ರೂಪಾಯಿ ಬಂದಿದೆ ಪೋರ್ಟರಲ್ಲಿ.
ಅದು ವೇಟಿಂಗ್ ಚಾರ್ಜ್ ಇರುತ್ತಲ್ಲ 1 ಅವರ್ ನಿಮ್ದ್ರಲ್ಲಿ?
2.5 ಅವರ್ ನಿಮಗೆ ಫ್ರೀ ಇರುತ್ತೆ ಸರ್, ಅದ್ರ ಮೇಲೆ ಓಡಿದ್ರೇ ಆ್ಯಡ್ ಆಗೋದು ನಿಮಗೆ ಪ್ಲಸ್ಸು. ಅಲ್ಲಿ ಲೋಡ್ ಮಾಡಿದ್ದು ಅನ್ಲೋಡಿಂಗ್ ಎಲ್ಲ ಟೋಟಲ್ ಆಗುತ್ತೆ.
ಅನ್ಲೋಡಿಂಗು ಲೋಡಿಂಗು ಎರಡು ಸೇರಿ 2.5 ಅವರ್ ಫ್ರೀ ಇರುತ್ತಾ?
2.5 ಅವರ್ ಫ್ರೀ ಇರುತ್ತೆ.
ಮತ್ತೆ ಇಲ್ಲೇ ನಾವು ಒನ್ ಅವರ್ ನೋಟ್ ಮಾಡ್ದಲ್ವ ಇಲ್ಲಿ?
ಸರ್, ಅದು ಆ್ಯಪಲ್ಲೇ ಕ್ಯಾಲ್ಕುಲೇಟ್ ಆಗಿ ಬರುತ್ತೆ. ಇವಾಗ ನಿಮ್ಗೆ ಹೇಳ್ಬಿಡ್ತೀನಿ ರೀ, ನಿಮ್ಮದು ಟೋಟಲ್ ಎಷ್ಟು ನಿಮಿಷ ಆಗೈತೆ ಅಂದರೆ 150 ನಿಮಿಷ ಬಿಟ್ಟು 62 ನಿಮಿಷ ಚಾರ್ಜಸ್ ಏನಿದೆ, ಟೋಟಲ್ 212 ನಿಮಿಷ ಆಗೈತೆ.
ಹ್ಞೂ.
150 ನಿಮಿಷ ಫ್ರೀ ನಿಮಗೆ, 62 ನಿಮಿಷ ಚಾರ್ಜಸ್ ಬಂದಿದೆ.
ಹ್ಞೂ. ಆರು
434 ರೂಪಾಯಿ, ಒಂದು ನಿಮಿಷಕ್ಕೆ 7 ರೂಪಾಯಿ ಹಂಗೆ ಆ್ಯಡಾಗಿ 434 ರೂಪಾಯಿ ಬಂದಿದೆ.
ಒಂದು ನಿಮಿಷಕ್ಕೆ 7 ರೂಪಾಯಿ ಎಕ್ಸ್ಟ್ರಾ ಆಗುತ್ತಾ?
ಹ್ಞೂ, ಏನಿದೆ 150 ನಿಮಿಷ ಫ್ರೀ ಇರುತ್ತೆ. ಅದಾದಮೇಲೆ ಓಡಿದ್ರೆ ಒಂದು ನಿಮಿಷಕ್ಕೆ 7 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ.
ಹ್ಞೂ, ಸರಿ, ಅವ್ನು ಮಾಡಕ್ಕೆ ಹೇಳ್ತೀನಿ ಬಿಡಿ, ಆಯ್ತು.
ಹ್ಞೂ, ಮಾಡೋಕೆ ಹೇಳಿ ಸರ್. ಇನ್ನು ಪೇಮೆಂಟ್ ಆದಮೇಲೆ ನಾನು ಐಟಮ್ ಕೊಟ್ಬಿಟ್ಟು ಹೋಗ್ತೀನಿ.
ಹ್ಞೂ.
ಇದಾದಮೇಲೆ ಆಮೇಲೆ ಎಲ್ಲ ಹೇಳೋದೆ ಹಂಗೆ. ಇವಾಗ ನಾನು ಹಾಕಿಸ್ತೀನಿ ಹಂಗೆ ಹಿಂಗೆ ಅಂತ ಡೈಲಾಗ್ ಹೊಡಿತಾರೆ. ಈ ಕೆಲಸ ಮೊದಲೇ ಮಾಡಿದಿದ್ರೆ ನಾನು ಆಗ್ತಾ ಇರಲಿಲ್ಲ, ನನಗೆ ಹಾಕೋರು ಇವಾಗ 500 ರೂಪಾಯಿ. ನಾನು ಸೀದಾ ಬಂದೆ, ಯಾರಿಗೂ ಏನು ಹೇಳಲಿಲ್ಲ, ಸೀದಾ ಬಂದೆ, ಐಟಮ್ ಅನ್ಲೋಡ್ ಅಲ್ಲೇ ಆಗಿ ಇತ್ತು, ಎತ್ಕೊಂಡು ಗಾಡಿಗೆ ಹಾಕ್ಕೊಂಡೆ. ನನಗೆ ದುಡ್ಡು ಕೊಡಬೇಕಾಗಿತ್ತು, ನಾನು ಅದಕ್ಕೆ ಹಂಗೆ ಮಾಡಿದೆ. ಅವ್ರು ದುಡ್ಡು ಕೊಟ್ಟರು, ನೀಟಾಗಿ ನಾನೇ ತೊಗೊಂಡೋಗಿ ಅಲ್ಲೇ ಇಟ್ಬಿಟ್ಟು ಬಂದೆ. ಕಸ್ಟಮರು ಒಳ್ಳೆಯವರಿದ್ದಾಗ ನಾವು ಒಳ್ಳೆ ರೀತಿ ನಡ್ಕೊತೀವಿ. ಈ ಥರ ಮಾಡಿದಾಗ ಹಿಂಗೆ ಮಾಡಬೇಕಾಗುತ್ತೆ. ಏನಾದರೂ ತಪ್ಪಿದರೆ, ನಂದೇನಾದರೂ ತಪ್ಪಿದರೆ ಕಮೆಂಟ್ಸಲ್ಲಿ ಹಾಕಿ. ಅನ್ಲೋಡ್ ಪಾಯಿಂಟ್ ಹತ್ರ ಹಾಕಿದ್ದೀನಿ. ಇದು ಎರಡನೇ ಬಾಡಿಗೆ. ನಮ್ಮ ಗೂಡ್ಸ್ ಗಾಡಿ ಇಟ್ಮೇಲೆ 5,000 ದುಡಿಬೋದಾ ಅಂತಂದರೆ ಒಂದೊಂದು ದಿವಸ ಆಗುತ್ತೆ, ಒಂದೊಂದು ದಿವಸ 3,000 ಆಗುತ್ತೆ, ಒಂದೊಂದು ದಿವಸ ನೋಡಿ ನಿನ್ನೆ ಬರೀ 1,500 ದುಡಿದಿದ್ದೆ. ಇಲ್ಲಿಂದ ಹೋದೆ, ಅಲ್ಲಿಂದ ಬಂತು, ಬಟ್ ಬೇರೆ ಕಡೆ ಬಂತಲ್ಲ ಅಂದ್ಬಿಟ್ಟು ನಾನು ಯಾವುದೂ ಎತ್ಕೊಳ್ಳಿಲ್ಲ. ಆಮೇಲೆ ಬಾಡಿಗೆನೇ ಬರಲಿಲ್ಲ. 3:30ರಿಂದ 5 ಗಂಟೆ 6 ಗಂಟೆವರೆಗೂ ನೋಡಿದೆ, ಅಲ್ಲಿಂದ ಖಾಲಿ ಬಂದೆ. 1,500 ಸಂಪಾದನೆ ಅಷ್ಟೇ ನಿನ್ನೆ ಆಗಿದೆ. ಹಂಗೆ ಒಂದು ದಿವಸ ಆಗುತ್ತೆ ನೋಡಿ. ಬೆಳಗ್ಗೆ ಒಂದು ಬಂದೆ, ಅದಾಯಿತು. ಇವಾಗ ಒಂದು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಅನ್ಕೊತೀನಿ 8ರಿಂದ 12 ನಿಮಿಷದ ಒಳಗಡೆನೇ ಇರಬೇಕು ನನ್ನ ವೀಡಿಯೋ ಅಂತ. ಏಕೆಂದರೆ ನಮ್ಮ ವೀಡಿಯೋ ನೋಡೋರು ಆಲ್ಮೋಸ್ಟು ಚಾಲಕರೇ ಆಗಿರೋದ್ರಿಂದ ಅವರು ಕೆಲಸ ಮಾಡ್ತಾಯಿರ್ತಾರೆ. ಕಡಿಮೆ ಸಮಯದಲ್ಲಿ ಅವ್ರಿಗೆ ವೀಡಿಯೋ ನೋಡೋ ಥರ ಇರಬೇಕು. ತುಂಬ ಲೆಂತ್ ಆಗಿಬಿಟ್ರೆ ಯಾರೂ ನೋಡಲ್ಲ. ಈ ವಿಡಿಯೋ ಸ್ವಲ್ಪ ಜಾಸ್ತಿ ಲೆಂತ್ ಇದೆ ಅನಿಸುತ್ತೆ, ಅದಕ್ಕೋಸ್ಕರ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೇನು ಇದೊಂದು ಬಾಡಿಗೆ ಹೊಡೆಯೋಷ್ಟರಲ್ಲಿ ಇವತ್ತು ಆಗೋಯ್ತದೆ, ಅಲ್ಲಿಂದ ಮನೆ ಖಾಲಿನೇ. ಎಲ್ಲರಿಗೂ ಧನ್ಯವಾದ.